ಈಗ ಕನ್ನಡ ಪಾಠ. ಕುಸುಮ ಬಾಲೆ ಈ ಕಾದಂಬರಿ ಕರ್ತ ಯಾರು? ಆಪ್ಷನ್ಸ್ ಒಂದು ಭೈರಪ್ಪ, ಎರಡು ಲಂಕೇಶ್, ಮೂರು ಶ್ರೀನಿವಾಸ್, ನಾಲ್ಕನೇದು ದೇವನೂರು ಮಹಾದೇವ. ಆನ್ಸರ್ ಎಲ್ಲರಿಗೂ ಗೊತ್ತಿ ಇದ್ದೇ ಇರುತ್ತೆ. ಕುಸುಮ ಬಾಲೆ ಇದು ಈ ಕಾದಂಬರಿ ಬರೆದಿದ್ದು ದೇವನೂರು ಮಹಾದೇವರದ್ದು. ದೇವನೂರು ಮಹಾದೇವರು ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಹುಟ್ಟಿದ್ದು. ಮಹಾದೇವ್ ಅವರು ಅವರು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನವರು. ದೇವನೂರು ಮಹಾದೇವ ಅದ ಅದಾರಲ್ಲ, ಅವರು ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಹುಟ್ಟಿದ್ರು. ಎಲ್ಲಿ ಹುಟ್ಟಿದ್ರು ಅವರು? ಮೈಸೂರು ಜಿಲ್ಲೆ ನಂಜನಗೂಡ ತಾಲೂಕಿನ ದೇವನೂರು ಹುಟ್ಟಿದ್ರು. ನಂಜನಗೂಡು ಗೊತ್ತಿತ್ತಲ್ಲ, ನಂಜನಗೂಡು ಗೂಡಿನ ದೇವನೂರಿನವರು. ದೇವನೂರು ನಂಜನಗೂಡು ಅವರು ಮೈಸೂರಿನಲ್ಲಿ ವ್ಯಾಸಂಗ ಮಾಡಿ, ಅವರು ಮೈಸೂರಿನಲ್ಲಿ ಎಜುಕೇಷನ್ ಮಾಡಿ ವ್ಯಾಸಂಗ ಮಾಡಿ ವ್ಯಾಸಂಗ ಮಾಡಿ ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಕೆಲ ಕಾಲ ಕೆಲಸ ಮಾಡ್ತಾರೆ. ದೇವನೂರು ಮಹಾದೇವ ಅದ ಅದಾರಲ್ಲ, ಅವ್ರೇನು ಮಾಡ್ತಾರೆ, ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಅಲ್ಲ ಸಂಸ್ಥಾನದಲ್ಲಿ ಸ್ವಲ್ಪ ಕಾಲ ಕೆಲಸ ಮಾಡ್ತಾರೆ. ಆಮೇಲೆ ಅವರು ಅಲ್ಲಿ ಸ್ವಲ್ಪ ಆಗಾಗ ಸ್ವಲ್ಪ ವ್ಯವಸಾಯದಲ್ಲಿ ತೊಡಗ್ತಾರೆ. ವ್ಯವಸಾಯ ಮೀನ್ಸ್ ಕೃಷಿ ಇಲ್ಲ, ಕೃಷಿ ಕೂಡ ತೊಡಗ್ತಾರೆ ಅಂತ ಹೇಳ್ಬೋದು. ಮತ್ತು ಮೈಸೂರಿನಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ಬೋದು. ಇವ್ರ ಪ್ರಸಿದ್ಧ ಕೃತಿ ದೇವನೂರು ಒಡಲಾಳ ಕುಸುಮ ಬಾಲೆ ಮತ್ತು ಒಡಲಾಳ ಕೃತಿ ಕಲ್ಕತ್ತಾ ಭಾರತೀಯ ಭಾಷಾ ಪರಿಷತ್ತು ಅಥವಾ ಎಂಬತ್ನಾಲ್ಕರಲ್ಲಿ ಉತ್ತಮ ಸೃಜನಶೀಲ ಕೃತಿಯನ್ನು ಗೌರವಿಸಿದೆ. ಒಡಲಾಳ ಕೃತಿ ಇತ್ತಲ್ಲ ದೇವನೂರು ಮಹಾದೇವ, ಅದು ಅದೇನು ಇತ್ತಲ್ಲ, ಅದು ಕೋಲ್ಕತ್ತಾದ ಭಾರತೀಯ ಭಾರತ ಭಾಷಾ ಪರಿಷತ್ತು ಅಥವಾ ಎಂಬತ್ನಾಲ್ಕರ ಉತ್ತಮ ಸೃಜನಶೀಲ ಕೃತಿಯನ್ನು ಭಾವಿಸಿತ್ತು. ಕಲ್ಕತ್ತಾ ಭಾರತೀಯ ಭಾಷಾ ಪರಿಷತ್ತು ಅಥವಾ ಎಂಬತ್ನಾಲ್ಕರ ಉತ್ತಮ ಸೃಜನಶೀಲ ಕೃತಿಯನ್ನು ಬ ಗೌರವಿಸಿತ್ತು ಯಾವುದು? ಒಡಲಾಳ ಕೃತಿಗೆ. ಮತ್ತು ಹತ್ತೊಂಬತ್ತು ತೊಂಬತ್ತೊಂದರಲ್ಲಿ ಕುಸುಮ ಬಾಲೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿತ್ತು. ಹತ್ತೊಂಬತ್ತು ತೊಂಬತ್ತೊಂದರಲ್ಲಿ ಹತ್ತೊಂಬತ್ತು ತೊಂಬತ್ತೊಂದರೊಳಗೆ ಕುಸುಮ ಬಾಲೆ ಕೃತಿ ಇತ್ತಲ್ಲ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕುತ್ತೆ ಅಂತ ಹೇಳ್ಬೋದು. ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವ ಮಹಾದೇವರು ಅಥವಾ ಎಂಬತ್ತೊಂಬತ್ತರಲ್ಲಿ ಅಮೇರಿಕದಲ್ಲಿ ನಡೆದ ಇಂಟರ್ನ್ಯಾಷನಲ್ ರೈಟಿಂಗ್ ಪ್ರೋಗ್ರಾಮ್ನಲ್ಲಿ ಭಾಗವಹಿಸಿದರು. ದೇವನೂರು ಮಹಾದೇವರವರು ಅಥವಾ ಎಂಬತ್ತೊಂಬತ್ತರಲ್ಲಿ ನೈನ್ಟೀನ್ ಏಯ್ಟಿ ನೈನ್ ಅಮೇರಿಕಾದಲ್ಲಿ ನಡೆದ ಇಂಟರ್ನ್ಯಾಷನಲ್ ರೈಟಿಂಗ್ ಪ್ರೋಗ್ರಾಮ್ನಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ಬೋದು.
ಇದಲ್ಲದೆ ನರಬಂಡಾಯ ಎಂಬ ಪತ್ರಿಕೆನ ಅವರು ನಡೆಸಿದ್ರು ಅಂತ ಹೇಳ್ಬೋದು. ಮುಂದೆ ಅದು ಪಂಚಮಿ ಅಂತ ಇತ್ತು. ಮತ್ತು ನರಬಂಡಾಯ ಎಂಬ ಪತ್ರಿಕೆ ನ್ಯೂಸ್ ಪೇಪರ್ ಪ್ರಕಟಿಸಿದ್ರು ಇವರೇ ದೇವನೂರು ಮಹಾದೇವರು ನರಬಂಡಾಯ. ಅದು ಮುಂದೆ ಏನು ಪಂಚಮಿ ಅಂತ ಚೇಂಜ್ ಆಯಿತು. ಮತ್ತು ಹಲವಾರು ವಿಚಾರ ಲೇಖನಗಳನ್ನು ಬರೆದಿರೋ ಮಹಾದೇವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪಕರೊಬ್ಬರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪಕರೊಬ್ಬರು ಮತ್ತು ಕನ್ನಡ ಸ್ವತಿ ಸ್ವತಯುತ ಬರಹಗಾರರಾದ ಮಹಾದೇವ್ ಬರೆದು ಅಪರೂಪ ಬರೆದರು ಬರೆದರು ಸ್ವತಯುತವಾದದನ್ನು ಬರೀತಾರೆ. ಅವರೆಲ್ಲ ಬರೆದಿದ್ದು ತಮ್ಮ ವಿಚಾರ ಅನುಗುಣವಾಗಿ, ತಮ್ಮ ಸ್ವತಿತ ರುಚಿಗೆ ಅನುಗುಣವಾಗಿ ಅವರು ಬರೀತಾರೆ, ಕೃತಿಗೆ ಬರೀತಾರೆ ಅಂತ ಹೇಳ್ಬೋದು. ಸಿಂಪಲ್. ಕುಸುಮ ಬಾಲ ಕೃತಿಕರ್ತ ಯಾರು? ದೇವನೂರು ಮಹಾದೇವರು. ಅವ್ರು ಹುಟ್ಟಿದ ಎಲ್ಲಿ ಕೇಳ್ತಾರೆ? ಹುಟ್ಟಿದವರು ಮೈಸೂರಲ್ಲಿ ಹುಟ್ಟಿದ್ರು, ನಂಜನಗೂಡು ತಾಲೂಕಿನ ದೇವನೂ ದೇವನೂರಲ್ಲಿ ಹುಟ್ಟಿದ್ರು. ಮತ್ತು ಇವರು ಇವರು ಭಾಷಾ ಸಂಸ್ಕೃತಿ ಸಂಸ್ಥೆಯಲ್ಲಿ ಕೆಲ ಕೆಲ ಕೆಲಸ ಮಾಡ್ತಾರೆ. ಭಾಷಾ ಸಂ ಮೈಸೂರು ಮೈಸೂರಲ್ಲಿ ಸ್ವಲ್ಪ ಕಾಲ ಅವರು ಭಾಷಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ. ಇದಾದಮೇಲೆ ಅವ್ರಿಗೆ ಒಡಲಾಳ್ ಕೃತಿಗೆ, ಅವರು ಒಡಲಾಳ್ ಕೃತಿ ಯಾರು? ದೇವನೂರು ಮಹಾದೇವ. ದೇವನೂರು ಮಹಾದೇವಿಗೆ ಮಹಾದೇವರಿಗೆ ಒಡಲಾಳ್ ಕೃತಿ ಬರೀತಾರೆ. ಅದು ಏನು ಮಾಡ್ತು? ಅಥವಾ ಅಥವಾ ಎಂಬತ್ನಾಲ್ಕರ ಉತ್ತಮ ಸೃಜನಶೀಲ ಎಂಬ ಕೃತಿ ಗೌರವಿಸಿದ ಯಾವುದು? ಒಡಲಾಳ್ ಕೃತಿ. ಅದು ಎಲ್ಲಿ ಅಂದರೆ ಕಲ್ಕತ್ತಾ ಭಾರತಿ ಭಾಷಾ ಪರಿಷತ್ನಲ್ಲಿ ಅದು ಉತ್ತಮ ಪರ್ಸ್ ಉತ್ತಮ ಒಂದು ಕೃತಿ ಅಂತ ಗೌರವ ಪಡೀತ ಅಂತ ಹೇಳ್ಬೋದು. ಮತ್ತು ಹತ್ತೊಂಬತ್ತು ತೊಂಬ ಇದೊಂದು ಪಾಯಿಂಟ್. ಹತ್ತೊಂಬತ್ತು ತೊಂಬತ್ತೊಂದರಲ್ಲಿ ಅವರು ಕುಸುಮ ಬಾಳೆಯುತ ಕೃತಿಗೆ ಅವರು ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದು ಕೊಡ್ತಾ ಅಂತ ಹೇಳ್ಬೋದು. ನೆಕ್ಸ್ಟು ಅವರಿಗೆ ಅಥವಾ ಎಂಬತ್ತೊಂಬತ್ತರಲ್ಲಿ ಅಮೆರಿಕ ನಡೆದ ಇಂಟರ್ನ್ಯಾಷನಲ್ ರೈಟಿಂಗ್ ಪ್ರೋಗ್ರಾಮ್ನಲ್ಲಿ ಭಾಗವಹಿಸಿದ್ರು. ಅಥವಾ ಎಂಬತ್ತೊಂಬತ್ತರಲ್ಲಿ ಅಮೆರಿಕ ನಡೆದ ಇಂಟರ್ಫ್ರೇಸಿಂಗ್ನಲ್ಲಿ ಅವರು ಭಾಗವಹಿಸಿದ್ರು ಅಂತ ಹೇಳ್ಬೋದು. ರೈಟಿಂಗ್ ಫ್ರೇಸ್ ರೈಟಿಂಗ್ ಪ್ರೋಗ್ರಾಮ್ ಆ ಪ್ರೋಗ್ರಾಮಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ಬೋದು. ನೆಕ್ಸ್ಟ್ ನರಬಂಡ ಎಂಬ ಪತ್ರಿಕೆ ಪ್ರಕಟಿಸಿದ್ರು. ನರಬಂದ ಸರ್ ನರಬಂಡ ಎಂಬ ಪ್ರತಿ ನ್ಯೂಸ್ ಪೇಪರನ್ನು ಪಬ್ಲಿಷ್ ಮಾಡಿರಂತೆ, ಪ್ರಿಂಟ್ ಮಾಡಿರಂತ ಹೇಳ್ಬೋದು. ಹಲವು ವಿಚಾರ ಲೇಖನಗಳನ್ನು ಬರೆದಿರೋ ಮಹಾದೇವ ಅವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪಕರೊಬ್ಬರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆ ಸಮಿತಿಯಲ್ಲಿ ಇವರು ಇವರು ಕೂಡ ಒಬ್ಬರು ಅಂತ ಹೇಳ್ಬೋದು. ಕನ್ನಡದ ಸ್ವತಂತ್ರ ಬರಹಗಾರರಾದ ಮಹಾದೇವರು ತಮ್ಮ ಅಪರೂಪ ತಮ್ಮ ಅಪರೂಪ ರುಚಿಯನ್ನು ತಮ್ಮ ತಮ್ಮ ಅನುಭವವಾಗಿ ಅವರು ತಮ್ಮ ರುಚಿ ಅನುಗುಣವಾಗಿ ಏನು ಮಾಡಿದ ಕೃತಿಗಳು ಅವರು ಅಥವಾ ಅವರು ಬರಹಗಾರರು ಬರೆದಿರ್ ಬರೆದಿರ ಅಂತ ಹೇಳ್ಬೋದು. ಇಷ್ಟೇ ಮಹಾದೇವ್ ಬಗ್ಗೆ, ದೇವನೂರು ಮಹಾದೇವ ಬಗ್ಗೆ ಇಷ್ಟು ಮಾಹಿತಿ. Thank you so much.